ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದು ನೋಡೋಣ. ತುಂಬ ಸುಲಭವಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೇನೇನು ಬೇಕು ಅಂತ ನೋಡ್ಕೊಳ್ಳೋಣ. ಈಗ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿ ಬಟಾಣಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕರಿಬೇವು, ಈಗ ಅಚ್ಚ ಖಾರದ ಪುಡಿ, ಪೆಪ್ಪರು, ಧನಿಯಾ ಪುಡಿ, 2 ಮೊಟ್ಟೆ ತೊಗೊಂಡಿದ್ದೀನಿ ನಾನು. ಈಗ ಬಾಣಲಿಯಲ್ಲಿ ಸ್ವಲ್ಪ ಆಯಿಲ್ ಹಾಕೋಣ. ಈರುಳ್ಳಿ, ಹಸಿ ಬಟಾಣಿ, ಕ್ಯಾಪ್ಸಿಕಮ್ಮು, ಕರಿಬೇವು ಇಷ್ಟು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಲ್ಟ್ ಹಾಕೋಣ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ನೀವು ಯಾವ ತರಕಾರಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕೋಣ. ನೀಟಾಗಿ ಇದು ಫ್ರೈ ಮಾಡ್ಕೊಳ್ಳೋಣ. ಈಗ ಜಿಂಜರ್ ಪೇಸ್ಟ್ ಹಾಕೋಣ. ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊಬೇಕು. ಸಿಂಪಲಾಗಿ ಆಗುತ್ತೆ, ಬೇಗ ಮಾಡಿಕೊಡ್ಬೋದು. ಈ ತರಕಾರಿ ನೀವು ಏನು ತರಕಾರಿ ಹಾಕಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಟೊಮೆಟೊ ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ, ಹಸಿ ವಾಸನೆ ಹೋಗ್ಬೇಕಲ್ವ, ನೋಡಿ ಆಗ್ತಾಯಿದೆ. ಈಗ ಪೆಪ್ಪರ್ ಹಾಕೋಣ. ಚಿಲ್ಲಿ ಪೌಡರು, ಧನಿಯಾ ಪೌಡರು ಎಲ್ಲ ತೋರಿಸ್ದೆ ಅಲ್ವಾ, ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ತುಂಬ ರೋಸ್ಟ್ ಮಾಡಬೇಡಿ, ಮೀಡಿಯಮ್ ಆಗಿರಲಿ. ಈಗ ಎಗ್ ಹಾಕೋಣ. ನಾನು 2 ಮಾತ್ರ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಮಾಡೋದ್ರಿಂದ ಇಬ್ರಿಗಾಗೋಷ್ಟು 2 ಮೊಟ್ಟೆ ತೊಗೊಂಡಿದ್ದೀನಿ. ನೀಟಾಗಿ ಕದಸ್ಬಾರ್ದು, ಒಂದು 5 ನಿಮಿಷ ಹಾಗೆ ಸಣ್ಣ ಉರಿಯಲ್ಲೇ ನೋಡಿ ಈ ಥರ ಬೇಯಿಸ್ಕೊಬೇಕು ಇದನ್ನು. ನೋಡಿ ಆಗಿದೆ ಇದು. ಈಗ ತುಂಬ ದಪ್ಪ ದಪ್ಪಕ್ಕಾದ್ರೂ ಚೆನ್ನಾಗಿರೋದಿಲ್ಲ. ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಫ್ರೈ ಮಾಡಿಕೊಂಡ್ರೆ ಮೊಟ್ಟೆ ಮಕ್ಕಳು ಆರಾಮಾಗಿ ತಿಂತಾರೆ, ಇಲ್ಲ ಅಂದರೆ ಎಲ್ಲ ಸೈಡ್ಗೆ ಇಡ್ತಾ ಇರ್ತಾರೆ. ಆದ್ದರಿಂದ ನಾನು ತುಂಬ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿದ್ದೀನಿ. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ಹೀಗಿದ್ದರೆ ಮಕ್ಕಳೇ ಆರಾಮಾಗಿ ತಿಂತಾರೆ. ಮೊಟ್ಟೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಕ್ಯಾಪ್ಸಿಕಮ್ ಆಗಲಿ ಬಟಾಣಿ ಆಗಲಿ ಎಲ್ಲ ಹೆಲ್ತಿ ಫುಡ್ ಅಲ್ವಾ, ಆರಾಮಾಗಿ ತಿಂತಾರೆ. ಟ್ರೈ ಮಾಡಿ ಒಂದ್ಸರಿ ಮನೆಯಲ್ಲಿ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.